AVATHARA PURUSHA Chandrashekhara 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 ಪಾಹಿ ಮಾಂ ಚಂದ್ರಶೇಖರ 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 ರಕ್ಷ ಮಾಂ. ಭಕ್ತ ಜನಮನ ಏಳು. ವಿಶ್ವನಾಥ ಭಟ್ಟರು ಮಹಾಬಲ ಭಟ್ಟರ ಮಗ. ಗುರುಗಳ ದೇಹವನ್ನ ನದಿಯಿಂದ ದಡಕ್ಕೆ ತಂದ ಪರಿಚಾರಕರು. ಅಪ್ಪಾಜಿರಾವ್ ಕಾಂಪೌಂಡ್, ಶಿವಮೊಗ್ಗ. ನಾವು ಮೂಲತಃ ಶೃಂಗೇರಿಯವರೇ. ನಮ್ಮ ಅಜ್ಜನ ಹೆಸರು ಕವಿ ರಾಮಭಟರು ಎಂದು. ಅವರ ಕಾಲದಿಂದಲೂ ಮಠದಲ್ಲಿ ಗುರುಗಳ ಸೇವೆಯನ್ನು ಮಾಡಿಕೊಂಡು ಬರುತ್ತಿದ್ದರು. ನಮ್ಮ ತಂದೆಯವರಾದ ಕವಿ ಮಹಾಬಲ ಭಟ್ಟರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹುಟ್ಟಿದರು. ಅವರು ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರವರೆಗೆ ಶೃಂಗೇರಿ ಮಠದಲ್ಲಿ ಪರಿಚಾರಿಕೆ ಮಾಡಿಕೊಂಡಿದ್ದರು. ನಮ್ಮ ತಂದೆ ಸುಮಾರು ಹದಿನೆಂಟು ವರ್ಷ ವಯಸ್ ವಯಸ್ಸಿನವರಾಗಿದ್ದಾಗ ಮಠದ ಸಂಸ್ಕೃತ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿದ್ದರು. ನಮ್ಮ ತಂದೆಯವರು ಚುರುಕು ಬುದ್ಧಿಯವರಲ್ಲದ ಕಾರಣ ಸಹಪಾಠಿಗಳೆಲ್ಲ ಛೇಡಿಸುವುದು, ಹೊಡೆಯುವುದು ಎಲ್ಲ ಮಾಡುತ್ತಿದ್ದರು. ಒಮ್ಮೆ ಶಾರದಾಂಬಾ ದೇವಾಲಯದ ಬಳಿ ನಡೆದುಕೊಂಡು ಬರುತ್ತಿದ್ದ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಅದನ್ನು ಗಮನಿಸಿ ಅಲ್ಲಿದ್ದವರಿಗೆ, ಏಕೆ ಹೊಡೆಯುತ್ತೀರಿ, ಹಾಗೆ ಹೊಡೆಯಬಾರದು ಎಂದು ಹೇಳಿ ಬಿಡಿಸಿ ನಮ್ಮ ತಂದೆಯವರನ್ನು ಕರೆದು, ನೀನು ಪರಿಚಾರಿಕೆಯನ್ನು ಮಾಡಿಕೊಂಡು ನನ್ನ ಬಳಿ ಇರು ಎಂದು ಅನುಗ್ರಹಿಸಿ ಪರಿಚಾರಿಕೆಯ ಕೆಲಸ ಕೊಟ್ಟರು. ಅಂದಿನಿಂದಲೂ ಕೊನೆಯವರೆಗೂ ನಮ್ಮ ತಂದೆ ಗುರುಗಳ ಸೇವೆಯನ್ನು ಬಹಳ ನಿಷ್ಠೆಯಿಂದ ಮಾಡುತ್ತಿದ್ದರು. ನಮ್ಮ ತಂದೆಗೆ ಗುರುಗಳನ್ನು ಬಿಟ್ಟರೆ ಪ್ರಪಂಚವೇ ಇರಲಿಲ್ಲ. ಸಂಧ್ಯಾವಂದನೆ ಮಾಡುವುದನ್ನು ಎಂದೂ ತಪ್ಪಿಸುತ್ತಿರಲಿಲ್ಲ ಮತ್ತು ಸದಾ ಗುರುಸೇವೆಯಲ್ಲಿಯೇ ತಮ್ಮನ್ನು ತೊಡಗಿಸಿಕೊಂಡಿರುತ್ತಿದ್ದರು. ಗುರುಗಳ ಕೊನೆಗಾಲದಲ್ಲಿ ನಮ್ಮ ತಂದೆಯವರೇ ಹೆಚ್ಚು ಬಾರಿ ಗುರುಗಳ ಸೇವೆಗೆ ನಿಯಮಿಸಲ್ಪಟ್ಟವರು. ಗುರುಗಳು ಒಂದು ದಿವಸ ಚಂದ್ರಮೌಳೀಶ್ವರನ ಪೂಜೆ ಮಾಡುವಾಗ ಬಹಳ ದುಃಖದಿಂದ ಕೂತಿದ್ದರಂತೆ. ಶಿಷ್ಯರೆಲ್ಲ ಹೇಳುತ್ತಿದ್ದ ಮಂತ್ರವನ್ನು ನಿಲ್ಲಿಸಿ ಗುರುಗಳನ್ನು ಏಕೆ ದುಃಖಿಸುತ್ತಿದ್ದೀರಾ ಎಂದು ಕೇಳಿದಾಗ, ಗುರುವಾಯೂರಿನಲ್ಲಿರುವ ಕೃಷ್ಣನ ದೇವಸ್ಥಾನದಲ್ಲಿ ಬೆಂಕಿ ಹತ್ತಿಕೊಂಡಿದೆ ಎಂದು ಹೇಳಿದರಂತೆ. ಹೀಗೆ ಗುರುಗಳಿಗೆ ಎಲ್ಲಿ ಏನು ನಡೆದರೂ ಗೊತ್ತಾಗಿ ಬಿಡುತ್ತಿತ್ತಂತೆ. ಮೈಲಿಗೆ ಸರತಿ ಮತ್ತು ಮಡಿ ಸರತಿ ಎಂದು ಎರಡು ತರಹ ಪರಿಚಾರಕರು ಇರುತ್ತಿದ್ದರು. ಮೈಲಿಗೆ ಸರತಿಯವರು ಹೊರಗಡೆಯ ಕೆಲಸ ಮತ್ತು ಮಡಿ ಸರತಿಯವರು ಒಳಗಡೆ ಕೆಲಸವನ್ನು, ಅಂದರೆ ಸ್ನಾನಕ್ಕೆ ಅಣಿ ಮಾಡುವುದು, ಒಳಗಡೆ ಕೊಠಡಿಯನ್ನು ಶುಚಿಗೊಳಿಸುವುದು ಇತ್ಯಾದಿಯಾಗಿ ಮಾಡುತ್ತಿದ್ದರು. ನಮ್ಮ ತಂದೆಯವರು ಮಡಿ ಸರತಿಯಲ್ಲಿರುತ್ತಿದ್ದರು. ಗುರುಗಳು ದೇಹ ಬಿಡುವ ಒಂದು ವಾರದ ಮೊದಲಿನಿಂದಲೂ ನಮ್ಮ ತಂದೆಯವರೇ ಗುರುಗಳ ರಾತ್ರಿ ಪಾಳಿಗೆ ನಿಯಮಿಸಲ್ಪಟ್ಟಿದ್ದರು. ಆಗ ನಮ್ಮ ತಾಯಿ ಗರ್ಭಿಣಿಯಾಗಿದ್ದರು. ಗುರುಗಳು ನಮ್ಮ ತಂದೆಗೆ, ನಿನ್ನ ಹೆಂಡತಿ ಬಸುರಿ ಇದ್ದಾರೆ, ಮನೆಗೆ ಹೋಗಿ ಅವರನ್ನು ನೋಡಿಕೋ ಎಂದು ಹೇಳಿದರಂತೆ. ಆದರೆ ನಮ್ಮ ತಂದೆ ಪರವಾಗಿಲ್ಲ, ನಾನು ಇಲ್ಲಿಯೇ ಇರುತ್ತೇನೆ ಎಂದರಂತೆ. ಅಮಾವಾಸ್ಯೆಯ ಹಿಂದಿನ ದಿನ ರಾತ್ರಿ ಗುರುಗಳು ತಾವು ಸ್ವೀಕರಿಸುತ್ತಿದ್ದ ಅತ್ಯಲ್ಪ ಆಹಾರವಾದ ಹಾಲು ಹಣ್ಣನ್ನೂ ಸಹ ತೆಗೆದುಕೊಳ್ಳಲಿಲ್ಲ. ರಾತ್ರಿ ಹನ್ನೊಂದು ಗಂಟೆಯಾದರೂ ಗುರುಗಳು ವಿಶ್ರಾಂತಿಗೆ ತೆರಳಲಿಲ್ಲವಂತೆ. ನಮ್ಮ ತಂದೆಯವರು ಗುರುಗಳಿಗೆ ವಿಶ್ರಾಂತಿ ಪಡೆಯಲು ಬೇಡಿಕೊಂಡರೂ ಗುರುಗಳು ಎಚ್ಚರವಾಗಿಯೇ ಇದ್ದು ನಮ್ಮ ತಂದೆಗೆ ಮಲಗಲು ಹೇಳಿದರಂತೆ. ನಮ್ಮ ತಂದೆಗೂ ಹೆಚ್ಚು ನಿದ್ದೆ ಬಂದಿರಲಿಲ್ಲ. ಬ್ರಾಹ್ಮಿ ಮುಹೂರ್ತಕ್ಕೂ ಮುಂಚೆಯೇ ಗುರುಗಳು ಸ್ನಾನಕ್ಕಾಗಿ ನದಿಗೆ ಹೊರಟರಂತೆ. ನಮ್ಮ ತಂದೆ ಸ್ನಾನಕ್ಕೆ ನೀರು ರೆಡಿ ಮಾಡಿಕೊಡುವುದಾಗಿ ಹೇಳಿದ್ದಕ್ಕೆ ಗುರುಗಳು ಇಲ್ಲ, ನಾವು ನದಿಗೆ ಹೋಗುತ್ತೇವೆ ಎಂದು ನಮ್ಮ ತಂದೆಯವರನ್ನು ಕಾಯದೆ ಸೀದಾ ನದಿ ಕಡೆಗೆ ಹೊರಟರಂತೆ. ನಮ್ಮ ತಂದೆಯವರೂ ಸಹ ಲಾಟಿನ್ ಮತ್ತು ಕೊಡೆಯನ್ನು ಹಿಡಿದು ಗುರುಗಳನ್ನು ಹಿಂಬಾಲಿಸಿದರಂತೆ. ಗುರುಗಳು ನದಿಯಲ್ಲಿ ನೀರಿಗೆ ಇಳಿದು ತಮ್ಮ ಅನುಷ್ಠಾನವನ್ನು ನೆರವೇರಿಸಿಕೊಳ್ಳುತ್ತಿದ್ದರು. ನಮ್ಮ ತಂದೆ ಲಾಟಿನ್ನನ್ನು ಪಕ್ಕಕ್ಕೆ ಇಟ್ಟು ಗುರುಗಳ ಮಡಿ ಪಂಚೆಯನ್ನು ತೆಗೆದುಕೊಂಡು ಕುಳಿತುಕೊಂಡರಂತೆ. ಗುರುಗಳು ಒಮ್ಮೆ ನೀರಿನಲ್ಲಿ ಮುಳುಗು ಹಾಕಿ ಮತ್ತೆ ಇನ್ನೊಮ್ಮೆ ಮುಳುಗು ಹಾಕಿದರಂತೆ. ಆಗ ಇದ್ದಕ್ಕಿದ್ದ ಹಾಗೆ ಏನೋ ಶಬ್ದವಾಗಿ ನಮ್ಮ ತಂದೆ ತಿರುಗಿ ನೋಡಿದರಂತೆ. ಅಷ್ಟರಲ್ಲಾಗಲೇ ಗುರುಗಳು ಪದ್ಮಾಸನ ಭಂಗಿಯಲ್ಲೇ ನೀರಿನಲ್ಲಿ ದೇಹ ವಿಸರ್ಜಿಸಲು ಸಂಕಲ್ಪ ಮಾಡಿ ಭೌತಿಕವಾದ ದೇಹವನ್ನು ತುಂಗೆಗೆ ಅರ್ಪಿಸಿದರಂತೆ. ನಮ್ಮ ತಂದೆಗೆ ಅಷ್ಟಾಗಿ ಈಜು ಬರುತ್ತಿರಲಿಲ್ಲವಾದರೂ ಗುರುಗಳು ನದಿಯಲ್ಲಿ ಮುಳುಗಿ ಹೋಗುತ್ತಿರುವುದನ್ನು ಕಂಡು ಗಾಬರಿಯಾಗಿ ನದಿಗೆ ಹಾರಿದರು. ಒಂದು ಕೈಯಲ್ಲಿ ಈಜುತ್ತಾ ಮತ್ತೊಂದು ಕೈಯಲ್ಲಿ ಗುರುಗಳನ್ನು ಹಿಡಿದುಕೊಂಡು ದಡ ಸೇರಲು ಪ್ರಯತ್ನಿಸುತ್ತಿದ್ದರಂತೆ. ಸುಮಾರು ಬೆಳಗ್ಗಿನ ಜಾವ ನಾಲ್ಕು ಮೂವತ್ತರವರೆಗೂ ಅದೇ ರೀತಿ ಸೆಣಸಾಡಿದರಂತೆ. ಆದರೆ ಗುರುಗಳು ಪದ್ಮಾಸನದಲ್ಲಿ ಇದ್ದ ಕಾರಣ ನಮ್ಮ ತಂದೆಗೆ ಗುರುಗಳ ಭೌತಿಕ ದೇಹವನ್ನು ದಡಕ್ಕೆ ತರಲು ಸಾಧ್ಯವಾಗಲಿಲ್ಲ. ಅದೇ ಸಮಯದಲ್ಲಿ ಅಲ್ಲಿಗೆ ಸ್ನಾನಕ್ಕೆಂದು ಬಂದಿದ್ದ ಕೇಶವಾಚಾರಿ ಎಂಬುವವರನ್ನು ನಮ್ಮ ತಂದೆಯವರು ಕೂಗಿ ದೋಣಿ ತೆಗೆದುಕೊಂಡು ಬನ್ನಿ ಎಂದು ಹೇಳಿದರಂತೆ. ಆದರೆ ನಮ್ಮ ತಂದೆಯವರು ಈ ಕಡೆ ದಡದಲ್ಲಿ ಮತ್ತು ಕೇಶವಾಚಾರಿಯವರು ಆ ಕಡೆ ದಡದಲ್ಲಿ ಇದ್ದುದರಿಂದ ಅವರಿಗೆ ಸರಿಯಾಗಿ ಕೇಳಿಸಲಿಲ್ಲವಂತೆ. ನಂತರ ಏನೋ ಅನಾಹುತವಾಗಿದೆ ಎಂದು ಮನಗಂಡ ಕೇಶವಾಚಾರಿಯವರು ನಮ್ಮ ತಂದೆಯ ಹತ್ತಿರ ಹೋಗಿ ನೋಡಿ ಅವರನ್ನು ಮತ್ತು ಗುರುಗಳನ್ನು ದಡಕ್ಕೆ ಮುಟ್ಟಿಸಿದರಂತೆ. ನಮ್ಮ ತಂದೆಯವರು ಬಹಳ ನೀರನ್ನು ಕುಡಿದಿದ್ದರಿಂದ ಸುಸ್ತಾಗಿ ಹೋಗಿದ್ದರು. ಅವರಿಗೆ ಇಂಜೆಕ್ಷನ್ನನ್ನು ನೀಡಿ ಮತ್ತು ಕುಡಿದ ನೀರನ್ನು ಹೊರಗೆ ತೆಗೆದು ಸುಧಾರಿಸಿಕೊಳ್ಳುವಂತೆ ಮಾಡಿದರಂತೆ. ಆದರೆ ಗುರುಗಳು ಮಾತ್ರ ಅಷ್ಟರಲ್ಲಾಗಲೇ ಪರಬ್ರಹ್ಮನಲ್ಲಿ ಲೀನವಾಗಿದ್ದರು. ತಕ್ಷಣ ಈ ವಿಷಯವನ್ನು ಚಂದ್ರಮೌಳೀಶ್ವರನ ತೊಟ್ಟಿಯಲ್ಲಿ ಇದ್ದ ಕಿರಿಯ ಸ್ವಾಮಿಗಳಾದ ಶ್ರೀ ವಿದ್ಯಾತೀರ್ಥ ಸ್ವಾಮಿಯವರಿಗೆ ಮುಟ್ಟಿಸಿದರು. ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳೂ ಸಹ ಬಹಳ ದುಃಖದಿಂದಲೇ ನದಿಯ ಬಳಿ ಬಂದರು. ವೈದ್ಯರು ಬಂದು ಗುರುಗಳನ್ನು ಪರೀಕ್ಷಿಸಿದರು. ಚಂದ್ರಮೌಳೀಶ್ವರನ ತೊಟ್ಟಿಯಲ್ಲಿ ಅಕ್ಕಿ ಬೂದಿಯನ್ನು ಗುರುಗಳ ಸುತ್ತ ಹಾಕಿ ಇನ್ನೂ ಏನಾದರೂ ಜೀವ ಉಳಿಯಬಹುದೇ ಎಂದು ನೋಡಿದರು. ಆದರೆ ಪ್ರಯೋಜನವಾಗಲಿಲ್ಲ. ಅಷ್ಟು ಹೊತ್ತು ನೀರಿನಲ್ಲಿ ಇದ್ದರೂ ಗುರುಗಳ ದೇಹದಲ್ಲಿ ಒಂದು ಹನಿ ನೀರೂ ಸಹ ಸೇರಿರಲಿಲ್ಲ. ಇದನ್ನು ನೋಡಿದ ವೈದ್ಯರೇ ವಿಸ್ಮಿತರಾದರು. ನಂತರ ಸಂಜೆಯ ವೇಳೆಗೆ ಗುರುಗಳನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಉತ್ಸವವನ್ನು ನಡೆಸಿ ಎಲ್ಲ ಕಾರ್ಯಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಿ ಅವರ ಸಮಾಧಿಯನ್ನು ನರಸಿಂಹವನದಲ್ಲಿರುವ ಶ್ರೀ ನೃಸಿಂಹಭಾರತಿ ಸ್ವಾಮಿಗಳವರ ಸಮಾಧಿಯ ಪಕ್ಕದಲ್ಲೇ ಮಾಡಿದರು. ನಮ್ಮ ತಂದೆಯವರು ಬಹಳ ಪ್ರಯಾಸದಿಂದ ಗುರುಗಳ ದೇಹವನ್ನು ದಡಕ್ಕೆ ತರಲು ಶ್ರಮಿಸಿದ್ದಕ್ಕಾಗಿ ಮಠದಿಂದ ನಮ್ಮ ತಂದೆಯವರಿಗೆ ಬಂಗಾರದ ಪದಕವನ್ನು ನೀಡಿದರು. ನಂತರ ನಮ್ಮ ತಂದೆಯವರು ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳಿಗೂ ಪರಿಚಾರಿಕೆಯನ್ನು ಮಾಡಿಕೊಂಡು ಅಲ್ಲಿಯೇ ಇದ್ದರು. ಆದರೆ ವಯಸ್ಸಾದ ಕಾರಣ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸವಿಯಲ್ಲಿ ನಮ್ಮ ತಂದೆಯವರನ್ನು ನಾನು ಮಠದ ಜವಾಬ್ದಾರಿಯಿಂದ ಬಿಡಿಸಿ ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮ ತಂದೆ ನಿಧನ ಹೊಂದಿದರು. ಗುರುಗಳು ದೇಹ ಬಿಟ್ಟಾಗ ನನಗೆ ನಾಲ್ಕು ವರ್ಷ. ಗುರುಗಳು ಒಮ್ಮೆ ನನಗೆ ಕಲ್ಲು ಸಕ್ಕರೆಯನ್ನು ಕೊಟ್ಟಿದ್ದು ಅಸ್ಪಷ್ಟವಾಗಿ ನನ್ನ ನೆನಪಿನಲ್ಲಿದೆ. ಈಗಲೂ ನಮ್ಮ ಮನೆಯಲ್ಲಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಆರಾಧನೆಯನ್ನು ಪ್ರತಿ ವರ್ಷದ ಮಹಾಲಯ ಅಮಾವಾಸ್ಯೆಯಂದು ನಡೆಸುತ್ತಿದ್ದೇವೆ. ಬಹಳ ಜನ ಗುರುಭಕ್ತರು ಅದರಲ್ಲಿ ಪಾಲ್ಗೊಳ್ಳುತ್ತಾರೆ. ಗುರುಗಳ ಆಶೀರ್ವಾದದಿಂದ ನಾವು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದೇವೆ. ನನಗೆ ಯಾವುದೇ ಕಷ್ಟದ ಸಮಯ ಬಂದರೂ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳನ್ನು ಒಮ್ಮೆ ನೆನೆದರೆ ಸಾಕು, ನನ್ನ ಕಷ್ಟ ಪರಿಹಾರವಾಗುತ್ತದೆ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.